ನಟ ದರ್ಶನ್ಗೆ ಬರೋಬ್ಬರಿ 7 ತಿಂಗಳ ಆದ ನಂತರ ಬಿಗ್ ರಿಲೀಫ್ ಅಂತೂ ಸಿಕ್ಕಿದೆ. ಅಂದರೆ ರೆಗ್ಯುಲರ್ ಬೇಲ್ ಆಯಿತು. 7 ತಿಂಗಳಲ್ಲ, ಅದರಲ್ಲಿ ಆಲ್ಮೋಸ್ಟ್ ಅಲ್ಲಿ 5.5ರಿಂದ 6 ತಿಂಗಳಷ್ಟೇ ಜೈಲಿನಲ್ಲಿ ಇದ್ದರು. ಅದರಲ್ಲಿ ಈಗ ಮಧ್ಯಂತರ ಬೇಲ್ನಿಂದ ಹೊರಗಡೆ ಇದ್ದರು. ಬಟ್ ಒಟ್ಟಿನಲ್ಲಿ ರೆಗ್ಯುಲರ್ ಬೇಲ್ ಅಂತೂ ಸಿಕ್ತು. ನಟ ದರ್ಶನ್ ಸೇರಿದಂತೆ ಒಟ್ಟಾರೆಯಾಗಿ ಈ ಕೊಲೆ ಆರೋಪದಲ್ಲಿ ಯಾರೆಲ್ಲ ಇದ್ರಲ್ಲ ಎಲ್ರಿಗೂ ಬೇಲ್ ಸಿಕ್ಕಿದೆ. ಅದರ ಒಂದು ವರದಿ ನಿಮ್ಮ ಮುಂದೆ.
ನಟ ದರ್ಶನ್ ತೂಗುದೀಪಾಗೆ ಬಿಗ್ ರಿಲೀಫ್. ಆರೋಪಿಗಳ ಅರ್ಜಿ ಪುರಸ್ಕರಿಸಿದ ಹೈಕೋರ್ಟ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ಗೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರು ಷರತ್ತುಬದ್ಧ ಜಾಮೀನು ನೀಡಿದ್ದಾರೆ. 1 ಲಕ್ಷ ಬಾಂಡ್, ಇಬ್ಬರು ಶ್ಯೂರಿಟಿ ಕೊಡಬೇಕು, ಅಲ್ಲದೆ ಬೆಂಗಳೂರು ಬಿಟ್ಟು ತೆರಳಬಾರದು, ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಸಾಕ್ಷಿನಾಶ, ಸಾಕ್ಷಿಗಳಿಗೆ ಬೆದರಿಕೆ ಹಾಕಬಾರದು ಅಂತಲೂ ಸೂಚನೆ ಕೊಟ್ಟಿದ್ದಾರೆ. ಪವಿತ್ರ ತಾಯಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಖುಷಿ ಆಗಿದೆ ಅಂತ ಮಾತು. ಅಲ್ಲ, ಖುಷಿ ಆಗಿದೆ ಅಂತ ಮಾತು.
ಯಾರಿಗೆಲ್ಲ ಬೇಲ್ ಸಿಕ್ಕಿ ಹೊರಗಡೆ ಇದ್ದಾರೆ ಅಂತ ನೋಡೋದಾದ್ರೆ A1 ಆರೋಪಿ Pavithra Gowda, A2 Darshan, Lakshman Gowda, Pradosh, Anukumar, Nagaraju, Deepak ಮತ್ತು ಜಗದೀಶ್ ಅವರಿಗೆ ಷರತ್ತುಬದ್ಧ ಜಾಮೀನು ಸಿಕ್ಕಿದೆ. ಉಳಿದಂತೆ ಪ್ರಕರಣದ 15ನೇ ಆರೋಪಿ ಕಾರ್ತಿಕ್, 16ನೇ ಆರೋಪಿ ಕೇಶವಮೂರ್ತಿ, ಹಾಗೆಯೇ 17ನೇ ಆರೋಪಿ ನಿಖಿಲ್ ನಾಯಕ್ ಈಗಾಗಲೇ ಬೇಲ್ ಪಡೆದು ಹೊರಗಡೆ ಇದ್ದಾರೆ. ಈ ಮಧ್ಯೆ ಯಾರಿಗೆ ಬೇಲ್ ಸಿಗದೆ ಒಳಗಡೆ ಇದ್ದಾರೆ ಅಂದ್ರೆ ಪ್ರಕರಣದ A3 ಆರೋಪಿ ಪವನ್, A4 Raghavendra, A5 Nandish, ಪ್ರಕರಣದ 8ನೇ ಆರೋಪಿ ರಾಜು ಸೇರಿ 9ನೇ ಆರೋಪಿ ಧನ್ರಾಜ್, ಹಾಗೆಯೇ 10ನೇ ಆರೋಪಿ ವಿನಯ್ ಸದ್ಯ ಜೈಲಿನಲ್ಲೇ ಇದ್ದಾರೆ. ಬೆನ್ನು ನೋವಿನಿಂದ ಬಳಲುತ್ತಿರುವ ದರ್ಶನ್ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಅನಾರೋಗ್ಯದ ಕಾರಣ ನೀಡಿ ಈಗಾಗಲೇ ಮಧ್ಯಂತರ ಜಾಮೀನನ್ನ ದರ್ಶನ್ ಪಡೆದಿದ್ದಾರೆ. ಈಗ ಜಾಮೀನು ಪಡೆದ ಪ್ರಕರಣ ಇತರೆ ಆರೋಪಿಗಳು ಸೋಮವಾರ ಜೈಲಿನಿಂದ ಬಿಡುಗಡೆಯಾಗಲಿದ್ದಾರೆ. ಪವಿತ್ರ ಗೌಡ ಸಹ ಸೋಮವಾರವೇ ಜೈಲಿನಿಂದ ಹೊರಗೆ ಬರಲಿದ್ದಾರೆ. ಈಗಾಗಲೇ ಖಾಸಗಿ ಆಸ್ಪತ್ರೆಯಲ್ಲಿ ದರ್ಶನ್ ಚಿಕಿತ್ಸೆಯನ್ನ ಪಡಿತಾ ಇದ್ದು ಅಭಿಮಾನಿಗಳು ದೌಡಾಯಿಸಿದ್ದಾರೆ. ಅದೇ ರೀತಿ ಮನೆ ಬಳಿಯೂ ಅಭಿಮಾನಿಗಳು ಪುಷ್ಪವೃಷ್ಟಿ ಮಾಡಿ ಸಂಭ್ರಮಿಸಿದ್ದಾರೆ.
ಹೇಳ್ದವ್ರೆ, ಬಟ್ ಮಾಡಿದಾರೆ ಎಲ್ಲ ತಪ್ಪು ಇದ್ದಿದ್ದೆಲ್ಲ ಯಾರಿಗಿಲ್ಲ. ಅದು ದೇವ್ರ ನತ್ಲಿಗೆ ಶಿಕ್ಷೆ ಕೊಡಬೇಕು, ಕೊಡಲೇಬೋದು. ಏನು ಮಾಡೋದು ಎಲ್ಲ ದೇವ್ರಿಗೆ ಬಿಟ್ಟಿದ್ದು ಅಷ್ಟೇ. ರಿಲೀಸ್ ಆಗಿರ್ತಾಗೆ ಏನು ಮಾಡೋಕ್ಕಾಗಲ್ಲ.
ಸರ್, ನಮ್ಮ ಬಾಸ್ ರಿಲೀಸ್ ಆಗಿರೋದು ನಮ್ಗೊಂಥರ ಹಬ್ಬ ಇದ್ದಂಗೆನೆ. ಸೊ ಅವರು ಏನು ಲೈಕ್ ಅವ್ರು ಮಾಡಿರೋದು ತಪ್ಪಂತ ಎಲ್ಲರೂ ಹೇಳ್ತಾ ಇರ್ಬೋದು, ಬಟ್ ನಮ್ಮ ಪ್ರಕಾರ ತಪ್ಪಲ್ಲ. ಸೊ ಅವ್ರು ಏನು ಮಾಡಿದ್ದಾರೆ ಅದು ನಮ್ಗೆ ಒಳ್ಳೇದೇನೆ, ಆಯಿತಾ? ಸೊ ಎಲ್ಲರೂ ಲೈಕ್ ಎಕ್ಸಾಂಪಲ್ ತಗೋಬೇಕಂದ್ರೆ, ನಾವು ಎಷ್ಟೊಂದು ಒಳ್ಳೇದು ಮಾಡಿ ನಾವು ಒಂದು ಮಿಸ್ಟೇಕ್ ಮಾಡಿದ್ರೆ ಜನ ಅದನ್ನೇ ಹಿಡ್ಕೊಂತಾರೆ, ಯಾರೂ ಒಳ್ಳೇದು ಮಾಡಲ್ಲ. ಸೊ ಅಷ್ಟಿಲ್ಲ ಇಷ್ಟಪಡ್ತೀನಿ.
ಕೊಲೆ ಪ್ರಕರಣದ ಆರೋಪಿಗಳಿಗೆ ರೆಗ್ಯುಲರ್ ಜಾಮೀನು ಸಿಕ್ಕ ಹಿನ್ನೆಲೆಯಲ್ಲಿ ಪೊಲೀಸರು ಸುಪ್ರೀಂ ಕೋರ್ಟ್ ಮೊರೆ ಹೋಗೋಕೆ ನಿರ್ಧಾರವನ್ನು ಮಾಡಿದ್ದಾರೆ. ಇದನ್ನ ಅರಿತ ದರ್ಶನ್ ಸುಪ್ರೀಂ ಕೋರ್ಟ್ ವಾದ ಪ್ರತಿವಾದ ಆಲಿಸಿದ ಬಳಿಕ ಡಿಸ್ಚಾರ್ಜ್ ಮಾಡಿಕೊಳ್ಳೋಕೆ ಪ್ಲಾನ್ ಮಾಡಿದ್ದಾರೆ. ಅಲ್ಲಿವರೆಗೆ ಫಿಸಿಯೋಥೆರಪಿಯಲ್ಲಿ ಕಾಲ ಕಳೆಯಲಿದ್ದಾರೆ ಎಂಬ ಮಾಹಿತಿ ಬಲ್ಲ ಮೂಲಗಳಿಂದ ಲಭ್ಯವಾಗಿದೆ. ಹಾಗೆ ಆರೋಪಿಗಳು ನ್ಯಾಯಾಲಯ ವಿಧಿಸಿರೋ ಷರತ್ತನ್ನ ಉಲ್ಲಂಘನೆ ಮಾಡುವಂತಿಲ್ಲ ಎನ್ನೋ ಎಚ್ಚರಿಕೆಯನ್ನು ಕೊಡಲಾಗಿದೆ. ಅದೇನೇ ಇರಲಿ, ಸದ್ಯ ಆರೋಪಿಗಳಿಗೆ ರಿಲೀಫ್ ಸಿಕ್ಕಿದೆ. ಮುಂಬರುವ ದಿನಗಳಲ್ಲಿ ಪೊಲೀಸರ ಕಾನೂನು ಹೋರಾಟ ಹೇಗಿರುತ್ತೆ ಅನ್ನೋದು ಕುತೂಹಲ. ನಿವೃತ್ತ ಪೊಲೀಸ್ ಅಧಿಕಾರಿಗಳು ಹೇಳೋ ಪ್ರಕಾರ ದರ್ಶನ್ ಪ್ರಕರಣದಿಂದ ಪಾರು ನಿಶ್ಚಿತವಂತೆ. Bhavya Sunil, Zee Kannada News, Bengaluru. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.